ಪಟ್ಟಣದ ಸಮೀಪದ ಏವೂರ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಹನ್ನೆರಡು ಅಭ್ಯರ್ಥಿಗಳು ಜಯ ಸಾಧಿಸಿದ್ದಾರೆ. ಒಟ್ಟು ಹದಿನೇಳು ಸ್ಥಾನಗಳಿಗೆ ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಮುಖಂಡ ರಾಜ್ಯ ವೀರರಾಯಪ್ಪ ರಾಜುದಣಿ ಹಾಗೂ ವಿಜಯರೆಡ್ಡಿ ಪಾಟೀಲ್ ನೇತೃತ್ವದಲ್ಲಿ ಹನ್ನೆರಡು ಅಭ್ಯರ್ಥಿಗಳು ಜಯ ಸಾಧಿಸಿದ್ದಾರೆ. ಜಯ ಸಾಧಿಸಿದ ಅಭ್ಯರ್ಥಿಗಳು ವಿಠಲ್ ಪಾಂಡು, ಶಿವಲೀಲಾ ಶಿವಯೋಗಪ್ಪ, ರೇಣುಕಾ ರಮೇಶ್, ದೇವಿಕಮ್ಮ ದೇವೇಂದ್ರಪ್ಪ, ಗಂಗಮ್ಮ ಗೊಳ್ಳಾಲಪ್ಪ, ಕಸ್ತೂರಿಬಾಯಿ ಶರಣಪ್ಪ, ಕಸ್ತೂರಿಬಾಯಿ ಹರಿಶ್ಚಂದ್ರ, ಗೋವಿಂದ ಚಂದು, ಅನ್ನ ಸುಬಾಯಿ ವಿಠಲ, ಈರಮ್ಮ ಗೊಳ್ಳಾಲಪ್ಪ, ಕವಿತಾ ತಿಪ್ಪಣ್ಣ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ವಿಜಯರೆಡ್ಡಿ ಪಾಟೀಲ್, ಚಂದಯ್ಯ ಗುತ್ತೀದಾರ್, ಸುಭಾಷ್ ಗೌಡ ದಳಪತಿ, ರಾಜಶೇಖರ್ ಮೇಟಿ, ಜಟ್ಟಪ್ಪ ಟಿಣಿಕೇದಾರ, ದೇವೇಂದ್ರಪ್ಪ ದೊರೆ, ಶಂಕರಣ್ಣ ಹಲ್ದಾರ್, ತಿಪ್ಪಣ್ಣ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಬಸವರಾಜ್ ಕಿರಣಗಿ, ಶಿವನಗೌಡ ಶಾಂತಗೌಡ ಪಾಟೀಲ್, ಪರಶುರಾಮ್ ತಣ್ಕೇದಾರ್, ನಾಗೇಶ್ ಬೂದಿಹಾಳ, ಅರ್ಜುನ್ ಕಂಬಾರ್ ತಂಡ, ಶರಣಪ್ಪ ಬಡಿಗೇರ್, ಯಂಕಣ್ಣ ಕರ್ನಾಳ್, ವಿಶ್ವನಾಥ್ ಸಾಹು ಅನೇಕರು ಉಪಸ್ಥಿತರಿದ್ದರು.
ನಬಿ ಸಾಬ್ ನೋಡ ಕಡೆ. ಹಾಂ ಸರಿ ಸ್ವಲ್ಪ ಈ ಕಡೆ ನೋಡಪ್ಪ, ಈ ಕಡೆ.